ಪಟ್ಟಣ ಪಂಚಾಯಿತಿ ನರಸಿಂಹರಾಜಪುರ ಇವತ್ತು ಈ ಪಟ್ಟಣದ ತುದಿಪೇಟೆಯಲ್ಲಿರ್ತಕ್ಕಂಥ ಪ್ರವಾಸಿ ಮಂದಿರ ಸರ್ಕಲ್ಗೆ ನಮ್ಮೂರಿನ ಹೆಮ್ಮೆಯ ಪುತ್ರ, ಈ ಊರಿನಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಆಟ ಆಡಿ ಬೆಳೆದು ಇದೇ ಪೇಟೆ ಶಾಲೆಯಲ್ಲೂ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಈ ರಾಜ್ಯದ ವಿಧಾನ ಪರಿಷತ್ನ ಎರಡು ಅವಧಿಯ ಸದಸ್ಯರಾಗಿ, ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಎರಡು ಅವಧಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸತಕ್ಕಂಥ, ಈ ರಾಜ್ಯದ ಬೆಂಗಳೂರಿನಲ್ಲಿ ಪ್ರಭಾವಿ ರಾಜಕಾರಣಿ ಅಂತ ಎನಿಸಿಕೊಂಡಿರ್ತಕ್ಕಂಥ ಸರಳ ಸಜ್ಜನಿಕೆಯ ನನ್ನ ಗುರುಗಳಾದ M ಶ್ರೀನಿವಾಸ್ ಅವರ ಹೆಸರನ್ನ ಈ ವೃತ್ತಕ್ಕೆ ಇಡಬೇಕು ಅಂತ ಹೇಳಿ ಚೈತನ್ಯ ಯುವಕ ಸಂಘದ ವತಿಯಿಂದ ಒಂದು ಅರ್ಜಿಯನ್ನ ಪಟ್ಟಣ ಪಂಚಾಯತಿಗೆ ಕೊಟ್ಟಿದ್ದಾರೆ. ಆ ಅರ್ಜಿಗೆ ಪುರಸ್ಕಾರ ಮಾಡಿದಂತಹ ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರು, ಯಾಕಂತ ಹೇಳಿದ್ರೆ ಚುನಾಯಿತ ಸದಸ್ಯರು ಅಂತ ಹೇಳಿದ್ರೆ ಅಲ್ಲಿ ಒಂದೇ ಪಕ್ಷದ ಆಡಳಿತ ಇರಲ್ಲ, ಅಲ್ಲಿ ಬೇರೆ ಬೇರೆ ಪಕ್ಷದ ಪ್ರತಿನಿಧಿಗಳು ಸಹ ಇರ್ತಾರೆ. ಆದ್ರೆ ಈ ವಿಷಯ ಚರ್ಚೆಗೆ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಸದಸ್ಯರುಗಳು ಸರ್ವಸಮ್ಮತದಿಂದ ತೀರ್ಮಾನ ತೆಗೆದುಕೊಂಡು ಈ ವೃತ್ತಕ್ಕೆ M ಶ್ರೀನಿವಾಸ್ ಅವರ ಹೆಸರು ನೀಡಬೇಕು ಅಂತೇಳಿ ಸರ್ವಾನುಮತದ ತೀರ್ಮಾನವನ್ನು ತೆಗೆದುಕೊಂಡು ಪಟ್ಟಣ ಪಂಚಾಯಿತಿ ಅದಕ್ಕೆ ಬೇಕಾದಂತಹ ಕಾನೂನು ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಿ ಇವತ್ತು ಅವರ ಹುಟ್ಟುಹಬ್ಬದ ದಿನ ಇದನ್ನ ಈ ವೃತ್ತಕ್ಕೆ ಶ್ರೀನಿವಾಸ್ ಅವರ ಹೆಸರನ್ನು ಲೋಕಾರ್ಪಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕಾಡಾ ಸರ್ಕಾರದ ಕಾಡಾದ ಅಧ್ಯಕ್ಷರಾದ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಆದಂತಹ ಡಾಕ್ಟರ್ ಅಂಶುಮಂತ್ ಅವರೇ, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಪಟ್ಟಣ ಪಂಚಾಯತ್ ಸದಸ್ಯರುಗಳೇ, ಎಲ್ಲ ವಿವಿಧ ಹುದ್ದೆಯನ್ನು ಅಲಂಕರಿಸ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಈ ಊರಿನ ಹಿರಿಯರೇ, ಈ ಊರಿನ ವಿವಿಧ ಸಮುದಾಯಗಳ ಮುಖಂಡರೇ, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳೇ, ಚೈತನ್ಯ ಯುವಕ ಸಂಘದ ಎಲ್ಲ ಸದಸ್ಯರೇ, ಈ ಊರಿನ ಈ ಭಾಗದ ಎಲ್ಲ ನಾಗರಿಕರೇ, ಇದು ಒಂದು ಐತಿಹಾಸಿಕ ಕ್ಷಣ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಊರಿನಲ್ಲಿ ಹುಟ್ಟಿ ನಾವು ರಾಜಕಾರಣಿಗಳಂದ್ರೆ ಸ್ವಲ್ಪ ಸ್ವಾರ್ಥ ಇರುತ್ತೆ. ಆದ್ರೆ ಶ್ರೀನಿವಾಸ್ ಅವರು ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧಿಸದೆ, ಯಾವುದೇ ಒಂದು ಓಟನ್ನ ತೆಗೆದುಕೊಂಡೆ ಇವತ್ತು ತಮ್ಮ ನಿಸ್ವಾರ್ಥ ಸೇವೆಯಿಂದಾಗಿ ಇವತ್ತು ನರಸಿಂಹರಾಜಪುರ ಭಾಗದಲ್ಲಿ ಅವರು ಕೊಟ್ಟಂತ ಕೊಡುಗೆಗಳಿಗಾಗಿ ಅವರ ಹೆಸರನ್ನ ಕೆಲವರಿಗೆ ಅನ್ಸ್ಬೋದು, ಯಾಕಪ್ಪ ಅವರ ಹೆಸರನ್ನ ಇಟ್ಟರು ಅಂತೇಳಿ. ಅವರ ಹೆಸರನ್ನ ಯಾಕೆ ಇಡಬೇಕು ಅಂತ ಹೇಳಿದ್ರೆ, ಈ ಭಾಗ ಕಳೆದ ಕೆಲವು ವರ್ಷಗಳಿಂದ ಈ ಭಾಗ ಬಹಳ ಒಂದು ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುವಂತ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಇವತ್ತು ಈ ಭಾಗಕ್ಕೆ ಅದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹಿಡಿದು ಕೋಟೆ ಮಾರಿಕಾಂಬ ದೇವಸ್ಥಾನ, ಆಂಜನೇಯ ಸಮುದಾಯ ಭವನ, ಹಯಾತ್ ಶಾವಲಿ ದರ್ಗಾ, ಗೋರಿಗಲ್ಲಿ ದರ್ಗಾ, ಅದೇ ಅಲ್ಲೂರು ಮಸೀದಿಗೆ ಕಳೆದ ಕೆಲವು ತಿಂಗಳಿಂದಲೇ 10 ಲಕ್ಷ ಅನುದಾನವನ್ನು ಕೊಡಿಸಿದ್ದಾರೆ. ಅದೇ ತರ ಇಲ್ಲಿ ಮುತ್ತು ಮಾರಿಯಮ್ಮ ದೇವಸ್ಥಾನ, ಈಗ ಈ ಭಾಗದ ಒಂದು ಏನು ನವ ಈ ಟಿಬಿ ವೃತ್ತ ಅಂತ ಏನ್ ಕರಿತಿದ್ರು, ಪ್ರವಾಸಿ ಮಂದಿರ ವೃತ್ತ, ಅದರ ನವ ನಿರ್ಮಾತೃ M Srinivas ಅವರು. ಅವರ ಸತತ ಪ್ರಯತ್ನದ ಫಲವಾಗಿ ಈ ಭಾಗದಲ್ಲಿ ಉರುಸಾಗ್ಲಿ, ಜಾತ್ರೆ ಆಗ್ಲಿ ಅಥವಾ ಏನೇ ಕಾರ್ಯಕ್ರಮಗಳಾದ್ರೂ ತನ್ನ ಸ್ವಂತ ಹಣವನ್ನು ನೀಡುವ ಮೂಲಕ ಇವತ್ತು ನರಸಿಂಹರಾಜಪುರಕ್ಕೆ ಅವರ ಕೊಡುಗೆ ಅಪಾರವಾದದ್ದು. ಅದರಲ್ಲೂ ಈ ಭಾಗದಲ್ಲಿ ಇವತ್ತು 35 ಕೋಟಿ ವೆಚ್ಚದಲ್ಲಿ ಹೊನ್ನೆಕುಡಿಗೆ ಸೇತುವೆ ಆಗ್ತಾ ಇದೆ. ಆ ಸೇತುವೆ ಲೋಕಾರ್ಪಣೆ ಆದ ನಂತರ ಪ್ರತಿದಿನ ಆ ಹೊನ್ನೆಕುಡಿಗೆ ಭಾಗದ ಸಾರ್ವಜನಿಕರು ಇದೇ ವೃತ್ತದಲ್ಲಿ ಇದೇ ಜಾಗದಲ್ಲಿ ಓಡಾಡೋದ್ರಿಂದ ಈ ಭಾಗದ ವ್ಯಾಪಾರ ವಹಿವಾಟುಗಳನ್ನ ಅಥವಾ ಉತ್ತಮಗೊಳಿಸೋದಕ್ಕೆ ಅದು ಸಹಕಾರಿಯಾಗುತ್ತೆ. ಅದೇ ತರ ಇವತ್ತು ಆ ವೃತ್ತಕ್ಕೆ, ಆ ರಸ್ತೆಗೆ ಹೊನ್ನೆಕುಡಿಗೆ ಸೇತುವೆ, ನಮ್ಮ ನಗರದಿಂದ ಹೊನ್ನೆಕುಡಿಗೆ ಸೇತುವೆ ತನಕ ಕಳೆದ ಒಂದು ವಾರದಿಂದ ಲೋಕೋಪಯೋಗಿ ಸಚಿವರ ಹತ್ರ ಹೋಗಿ ಅದಕ್ಕೆ 5 ಕೋಟಿ ಅನುದಾನವನ್ನ ಮಂಜೂರು ಮಾಡಿಸಿಕೊಂಡು ಅದಕ್ಕೆ ಸುಸಜ್ಜಿತ ರಸ್ತೆಯನ್ನು ಸಹ ಮಾಡ್ತಿದ್ದಾರೆ. ಅಲ್ಲದೆ ತಾವು ಪ್ರವಾಸೋದ್ಯಮ ಸಚಿವರಾಗಿ, ಪ್ರವಾಸೋದ್ಯಮ ನಿಗಮದ ಅಧ್ಯಕ್ಷರಾಗಿ ತನ್ನ ಹುಟ್ಟೂರಿಗೆ ಒಂದು ಶಾಶ್ವತ ಕೊಡುಗೆಯನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಆ ಸೇತುವೆ ಭದ್ರಾ ಹಿನ್ನೀರಿನ ಸಮೀಪ ಇರ್ತಕ್ಕಂಥ 3 ಎಕರೆ ಒಂದು ಕಂದಾಯ ಭೂಮಿಯನ್ನ ಇವತ್ತು ಪ್ರವಾಸೋದ್ಯಮ ಇಲಾಖೆ ಹೆಸರಿಗೆ ಮಂಜೂರು ಮಾಡಿಸಿಕೊಂಡು ಇವತ್ತು ಅಲ್ಲಿ ಒಂದು ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡೋ ದೃಷ್ಟಿಯಲ್ಲಿ ಬೋಟಿಂಗು, ವಾಟರ್ ಗೇಮ್ಸ್ಗಳು ಅಥವಾ ಒಂದು ಹೋಟೆಲ್, ಕಾಟೇಜ್ಗಳನ್ನ ಮಾಡೋ ಮೂಲಕ ಈ ಭಾಗದಲ್ಲಿ ಒಂದು ಜನ ವ್ಯಾಪಾರಕ್ಕೆ ಅಥವಾ ಈ ಭಾಗಕ್ಕೆ ಒಂದು ಬೆಲೆ ಬರೋ ದೃಷ್ಟಿಯಲ್ಲಿ ಅವರ ಕೊಡುಗೆ ಅವಿಸ್ಮರಣೀಯವಾದದ್ದು. ಕಳೆದ 3 ದಿನಗಳ ಹಿಂದೆ ಬೆಂಗಳೂರಿನ ಕುಮಾರಕೃಪಾ ಅತಿಥಿ ಗೃಹದಲ್ಲಿ ನಡೆದಂತ ಸಭೆಯಲ್ಲಿ ನಾನು ಭಾಗವಹಿಸಿದ್ದೆ. ಆ ಸಭೆಯಲ್ಲಿ ಪ್ರವಾಸೋದ್ಯಮ ನಿಗಮದ MD ಅವರು, ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರು, ಸಾಕಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳು, ಈ ಭಾಗದ DFO ಕೂಡ ಭಾಗವಹಿಸಿದ್ರು. ಕೂಸ್ಕಲ್ ಹತ್ರ ಒಂದು ಜಂಗಲ್ ರೆಸಾರ್ಟ್ ಮಾದರಿಯಲ್ಲಿ 8 ಕಾಟೇಜ್ಗಳಿರ್ತಕ್ಕಂಥ ನೇಚರ್ ಕ್ಯಾಂಪ್ ಅನ್ನು ಮಾಡೋ ಮೂಲಕ ಈ ಭಾಗಕ್ಕೆ ಪ್ರವಾಸೋದ್ಯಮವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮವನ್ನ ವಹಿಸಿರ್ತಕ್ಕಂಥ ವ್ಯಕ್ತಿ. ಇವತ್ತು ಅವರು ಒಂದು ಆರ್ಥಿಕ ಭಗೀರಥ ಅನ್ಸ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಕಡಿಮೆ ಏತ ನೀರಾವರಿ ಯೋಜನೆ ಇವತ್ತು ಲೋಕಾರ್ಪಣೆಯಾಗಿ ಸಾವಿರಾರು ಎಕರೆ ಭೂಮಿಗೆ ಇವತ್ತು ನೀರಾವರಿಯನ್ನ ಏನಾದರೂ ಅದಕ್ಕೆ ಕೊಟ್ಟಿದ್ರೆ ಅದು ನೀರಾವರಿ ಇವತ್ತು ಆ ಬೆಳೆಗಳಿಗೆ, ರೈತರ ಬಾಳಿಗೆ ಹಸನಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅದನ್ನ ಲೋಕಾರ್ಪಣೆ ಮಾಡಕ್ಕೆ ಸಾಕಷ್ಟು ಅವಿರತ ಶ್ರಮವನ್ನು ವಹಿಸಿದಂತವರು ಶ್ರೀನಿವಾಸ್ ಅವರು. ಅವರು ಈ ಸಾಕಷ್ಟು ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿನೇ ಇದೆ. ಸಾಕಷ್ಟು ದೇವಸ್ಥಾನಗಳಿಗೆ, ಮಸೀದಿಗಳಿಗೆ, ಚರ್ಚ್ಗಳಿಗೆ ತಮ್ಮ ಸ್ವಂತ ಹಣ ಮತ್ತು ಸರ್ಕಾರದ ತಮ್ಮ ಪ್ರಭಾವವನ್ನು ಬಳಸಿ ಇವತ್ತು ಅವರ ಒಂದು ವ್ಯಕ್ತಿತ್ವಕ್ಕಾಗಿ ಅವರ ನಡೆ. ಯಾಕಂತ ಹೇಳಿದ್ರೆ ಮುಂದೆ ಇದು ಶಾಶ್ವತವಾಗಿ ಉಳ್ತಕ್ಕಂಥ ವೃತ್ತ. ಈ ವೃತ್ತಕ್ಕೆ ಈ ಭಾಗದ ಸದಸ್ಯರಾದ ಮನೋಹರ್ ಪಾಷರ್ ಅವರು ಹಾಗೂ ಪಕ್ಕದ ಈ ಭಾಗದ ಸದಸ್ಯರಾದ ಉಮಾರ್ ಅವರ ಅನುದಾನವನ್ನ 20 ಲಕ್ಷ ಅನುದಾನವನ್ನ ಕಳೆದು ಕೆಲವು ದಿನಗಳಿಂದ ಈ ಮೀಸಲಿಟ್ಟು ಈ ಸರ್ಕಲ್ನ ಅಭಿವೃದ್ಧಿಪಡಿಸಿ ಮುಂದಿನ ದಿನಗಳಲ್ಲಿ ರಸ್ತೆ ಅಗಲೀಕರಣ ಆದಂತ ಸಂದರ್ಭದಲ್ಲಿ ಅವರ ಒಂದು ಪುತ್ಥಳಿ ನಿರ್ಮಾಣ ಮಾಡತಕ್ಕಂತ ಆಲೋಚನೆ ಕೂಡ ನಮ್ಮ ಪಟ್ಟಣ ಪಂಚಾಯತಿಗಿದೆ ಮುಂದಿನ ದಿನಗಳಲ್ಲಿ. ಯಾಕಂತ ಹೇಳಿದ್ರೆ ಊರಿನಲ್ಲಿ ಸಾಕಷ್ಟು ಜನ ಹುಟ್ಟಿದ್ದಾರೆ, ಸಾಕಷ್ಟು ಜನ ದೊಡ್ಡ ಮಟ್ಟಕ್ಕೆ ಹೋಗಿದ್ದಾರೆ, ಶ್ರೀನಿವಾಸ್ ಅವ್ರಿಗಿಂತ ದೊಡ್ಡ ಮಟ್ಟಕ್ಕೆ ಹೋಗಿದ್ದಾರೆ. ಆದ್ರೆ ಈ ಊರಿಗೆ ತಿರುಗಿ ನೋಡಿದಂತ ಸಂದರ್ಭದಲ್ಲಿ ಶ್ರೀನಿವಾಸ್ ಅವರು ಕೊಟ್ಟಂತ ಏನು ಒಂದು ಅಭಿವೃದ್ಧಿಗೆ ಅಥವಾ ಊರಿನ ಮೇಲೆ ಪ್ರೀತಿಯಿಂದ ಕೊಟ್ಟಂತ.